Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದಂತೂ ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ನನ್ನ ವಿಡಿಯೋಸ್ನ ತಪ್ಪದೇ ನೋಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಮೊದಲು ನೀವೇನು ಯೋಚನೆ ಮಾಡ್ತಾ ಇದ್ದೀರಾ, ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲಿ time for a nap, fork in the road, yang energy ಬರ್ತಾ ಇದೆ, ರೀಜನರೇಷನ್, ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅಥವಾ ಕಾಂಟ್ಯಾಕ್ಟಲ್ಲಿ ಇದ್ರೂ ಏನೋ ಸಮಾಧಾನ ಇಲ್ಲ ನಿಮಗೆ, ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಇಲ್ಲಿ ನಿಮ್ಮ ದಾರಿನಲ್ಲಿ ಏನೋ ಒಂದು ಮುಳ್ಳಿದೆ, ಯಾರೋ ಮೂರನೇ ವ್ಯಕ್ತಿ ಇರಬಹುದು, ಏನೋ ಪರಿಸ್ಥಿತಿಗಳಿರಬಹುದು, ಅಥವಾ ಫ್ಯಾಮಿಲಿ ಇಶ್ಯೂಸ್ ಇರಬಹುದು. ಇಷ್ಟು ದಿನ ಚೆನ್ನಾಗಿ ಹೋಗ್ತಾ ಇದ್ದಿದ್ದ ಫ್ರೆಂಡ್ಶಿಪ್ಪು ಮಧ್ಯದಲ್ಲಿ ನಿಂತು ಹೋಗಿದೆ, ಅದಕ್ಕೇನೋ ಕಾರಣಗಳಿದೆ ಇಲ್ಲಿ. ಆದರೆ ಇಲ್ಲಿ ನೀವು ಆ ವ್ಯಕ್ತಿನ ಒಂದು ಮರೆಯಲಾರ್ದಂಥ ಒಂದು ಪರಿಸ್ಥಿತಿಯಲ್ಲಿದ್ದೀರಾ. ಇಷ್ಟು ವರ್ಷ ಬೆಳೆದಂಥ ಒಂದು ಆತ್ಮೀಯತೆ ಈಗ ಮಧ್ಯದಲ್ಲಿ ಸ್ಟಾಪ್ ಆಗಿದೆ. ಆದರೆ ಮತ್ತೆ ಅದು ಚಿಗುರುತ್ತಾ ಅನ್ನೋ ಒಂದು ಭಾವನೆ ಇದೆ ನಿಮಗೆ. ಮತ್ತೆ ಚಿಗುರಬೇಕು ಅದು ಅನ್ನೋ ಒಂದು ಹಠನೂ ಇದೆ. ಮತ್ತೆ ಆ ಒಂದು ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಬೇಕು, ಮತ್ತೆ ಆ ವ್ಯಕ್ತಿ ನನ್ನ ಲೈಫಿಗೆ ಬರಬೇಕು, ಆ ಒಂದು ಆಸೆ ನಿಮ್ಮಲ್ಲಿದೆ. ಆ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಆ ನಿಮ್ಮ ಭಾವನೆಗಳು ಎಷ್ಟೇ ಮರಿಬೇಕು ಅಂದ್ರೂ ಎಲ್ಲ ಕಡೆ ಸುತ್ತಕೊಂಡು ಮತ್ತೆ ನಿಮ್ಮ ಹತ್ರನೇ ಬರುತ್ತೆ ಅದು. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಅದರಿಂದ ಯಾರಿಗೆ ಅನ್ವಯಿಸುತ್ತೆ ಅವ್ರು ತಗೊಳ್ಳಿ. ಇಲ್ಲೊಂದು ಫೋರ್ ಆಫ್ ಕಪ್ಸ್, ಹಾಗೆ ಪೇಜ್ ಆಫ್ ಸಾರ್ಡ್ಸ್, ಮತ್ತೊಂದು ತ್ರೀ ಆಫ್ ಎಂಪ್ರೆಸ್, ಇಲ್ಲೊಂದು the high priestess, ಸಾರಿ ಇದು ಎಂಪ್ರೆಸ್ ಕಾರ್ಡ್. ಇಲ್ಲಿ ಬಾಟಮ್ನಲ್ಲಿ ಏಯ್ಟ್ ಆಫ್ ಕಪ್ಸ್ ಇದೆ.
ಇದೇನು ಹೇಳ್ತಾ ಇದೆ ನೋಡೋಣ. ನೀವು ಅವರ ಡಿಸಿಷನ್ಗೆ ಕಾಯ್ತಾ ಇದ್ದೀರಾ. ತಲೆಯಲ್ಲಿ ತುಂಬ ಯೋಚನೆಗಳಿದೆ. ಈ ಒಂದು ಫ್ರೆಂಡ್ಶಿಪ್ನಲ್ಲಿ ಇಮ್ಮೆಚ್ಯೂರಿಟಿ ಇತ್ತು. ಯಾವುದೋ ಕಾರಣದಿಂದ ನೀವಿಬ್ಬರೂ ಫ್ರೆಂಡ್ಶಿಪ್ ಬೆಳೆಸ್ಕೊಂಡಿದ್ದೀರಾ. ಅಲ್ಲೊಂದು ಇಮ್ಮೆಚ್ಯೂರಿಟಿ ಇತ್ತು, ಏನೋ ಟೈಮ್ ಪಾಸ್ ಇರಬಹುದು, ಹಾಗೆ ಅಲ್ಲೊಂದು ಸೀರಿಯಸ್ನೆಸ್ ಇರಲಿಲ್ಲ. ಆದರೆ ದಿನ ಕಳೆದ ಹಾಗೆ ಇಲ್ಲಿ ಅಟ್ಯಾಚ್ಮೆಂಟ್ ಬಂದಿದೆ, ಆತ್ಮೀಯತೆ ಬೆಳ್ಕೊಂಡಿದೆ. ಆ ವ್ಯಕ್ತಿಗೋಸ್ಕರ ನೀವು ಕಾಯ್ತಾ ಇದ್ದೀರಾ, ಯೋಚನೆ ಮಾಡ್ತಾ ಇದ್ದೀರಾ. ತುಂಬ ಬೇಜಾರಿದೆ. ಮತ್ತೆ ಬರ್ತಾರೆ ಅವರು ನನ್ನ ಲೈಫ್ಗೆ ಅನ್ನೋ ಕಾನ್ಫಿಡೆನ್ಸ್ ಇದೆ, ಕಾಯ್ತಾ ಇದ್ದೀರಾ. ಅದಕ್ಕೆ ಯೂನಿವರ್ಸ್ ಕಾರ್ಡಿಂದ ಏನಿದೆ ನೋಡೋಣ. ಅವರೂ ನಿಮ್ಮಿಂದ ದೂರ ಆಗಿದ್ದಾರೆ. ಇಲ್ಲೊಂದು ಸೈಲೆಂಟ್ ಎನರ್ಜಿ ಕಾಣ್ತಾ ಇದೆ ನನಗೆ. ಸಿಜೋಫನಿಯಾ, ಟ್ರಾವೆಲಿಂಗ್, ಲೇಸಿನೆಸ್, ಹಾಗೆ ಗೈಡೆನ್ಸ್, ಮತ್ತೊಂದು ಲವರ್ಸ್ ಕಾರ್ಡ್ ಬರ್ತಾ ಇದೆ. ಇಬ್ಬರಲ್ಲೂ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ, past life connections with blockages. ಹಾಗಾಗಿ ಇಲ್ಲಿ ನೀವು ಹೋಗ್ತಾ ಇರೋ ದಾರಿನಲ್ಲಿ ಕಲ್ಲು ಮುಳ್ಳುಗಳು ಹೆಚ್ಚಾಗಿದೆ. ಆದ್ರಿಂದ ನಿಮಗೆ ಬೇಜಾರಿದೆ, ಸೈಲೆಂಟ್ ಆಗಿದ್ದೀರಾ, ಯಾರ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ಯಾರ ಜೊತೆ ನಿಮ್ಮ ಭಾವನೆಗಳನ್ನ ಶೇರ್ ಮಾಡ್ಕೋಬೇಕು ಅಂತಾನೂ ಅನ್ನಿಸ್ತಾ ಇಲ್ಲ. ಏನೋ ಒಂದು ಉದಾಸೀನ ಮನೋಭಾವನೆ ಇದೆ. ಇದು ಮುಂದುವರಿಯುತ್ತಾ ಇಲ್ವಾ ಅನ್ನೋ ಕನ್ಫ್ಯೂಷನಲ್ಲಿದ್ದೀರಾ. ಕಾನ್ಫಿಡೆನ್ಸು ಇದೆ, ಹಾಗೆ ಕನ್ಫ್ಯೂಷನ್ ಇದೆ. ಕೆಲವರು ಇಲ್ಲಿ ತುಂಬ ಮ್ಯಾನಿಫೆಸ್ಟ್ಗಳು ಮಾಡ್ಕೋತಾ ಇದ್ದೀರಾ, ಯಾರ್ಯಾರ ಹತ್ರನೋ ಗೈಡೆನ್ಸ್ ಕೇಳ್ತಾ ಇದ್ದೀರಾ. ಮುಂದೆ ಏನಾಗಬಹುದು, ಆ ವ್ಯಕ್ತಿ ನನ್ನ ಲೈಫಿಗೆ ಬರ್ತಾರಾ ಇಲ್ವಾ, ಹಾಗೆಲ್ಲ ನಿಮ್ಮ ಪ್ರಶ್ನೆಗಳಿದೆ. ಹಾಗೆ ದೇವರನ್ನು ಬೇಡ್ಕೋತಾ ಇದ್ದೀರಾ, ಏಂಜಲ್ ಗೈಡೆನ್ಸ್ ಕೇಳ್ತಾ ಇದ್ದೀರಾ. ನಿಮ್ಮ ಪರಿಸ್ಥಿತಿ ಹೀಗಿದ್ರೆ ಅವ್ರೇನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು? ರೀಜನರೇಷನ್, ನಿಮ್ಮ ಹಾಗೆ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಈ ಒಂದು ಸಂಬಂಧ ಮುಂದುವರಿಯುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರಿಗೂ ಇದೆ. ಮೆಸೇಜ್ ಇನ್ ಎ ಬಾಟಲ್, ಮತ್ತೊಂದು ಇನ್, ಆ ಒಂದು ಎನರ್ಜಿ ಇಲ್ಲಿ yang yin. To be fair, ಇಲ್ಲಿ ಟ್ರೂತ್ ಬಿ ಟೋಲ್ಡ್. ಇದು ನಿಮಗೆಲ್ಲ ಏನು ಹೇಳ್ತಾ ಇದೆ? ಇನ್ ಯಾಂಗ್ ಕನೆಕ್ಷನ್ ಇದೆ, ಸೋಲ್ಮೇಟ್ ಕನೆಕ್ಷನ್ ಇದೆ ಇಬ್ಬರಲ್ಲೂ.
ಮತ್ತೆ ಈ ಒಂದು ಸಂಬಂಧ ಮುಂದುವರಿಯುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಅವರು ಕೆಲವು ಡಿಸಿಷನ್ಗಳಿಗೋಸ್ಕರ ಕಾಯ್ತಾ ಇದ್ದಾರೆ. ಅವ್ರ ಪರಿಸ್ಥಿತಿ ಬಗ್ಗೆ ಯೋಚನೆ ಮಾಡ್ತಾ ಇರಬಹುದು, ಅಥವಾ ಮನೆಯಲ್ಲಿ ಗ್ರೀನ್ ಸಿಗ್ನಲ್ಗೆ ಕಾಯ್ತಾ ಇರಬಹುದು. ಏನೋ ಮೆಸೇಜ್ಗೆ ಅವರು ವೆಯ್ಟ್ ಮಾಡ್ತಾ ಇರೋ ಹಾಗಿದೆ. ಇಲ್ಲಿ ಪರಿಸ್ಥಿತಿನ ನಿಮ್ಮ ಹತ್ರ ಹೇಳಿರ್ಬೋದು, ಟೈಮ್ ತಗೊಂಡಿರಬಹುದು, ನನ್ನನ್ನು ಅರ್ಥ ಮಾಡ್ಕೋ ಅಂತಾನೂ ಹೇಳಿರಬಹುದು. ಆದರೆ ನಿಮಗೆ ಇನ್ಸೆಕ್ಯೂರಿಟಿ ಇದೆ, ನಾನು ಅವರನ್ನೆಲ್ಲಿ ಕಳ್ಕೊಂಡು ಬಿಡ್ತೀನೋ ಅನ್ನೋ ಒಂದು ಹೆದರಿಕೆ ಕಾಣ್ತಾ ಇದೆ ಇಲ್ಲಿ. ಅವ್ರು ನಿಮ್ಮಿಂದ ಏನು ಮುಚ್ಚಿಟ್ಟಿಲ್ಲ, ಎಲ್ಲ ಹೇಳಿದ್ದಾರೆ. ಆದರೆ ಇಲ್ಲಿ ನಿಮಗೆ ಸಹನೆ ಇಲ್ಲ, ಬೇಜಾರಿದೆ. ಇದು ಯಾವಾಗ ಸರಿಯಾಗುತ್ತೆ ಅನ್ನೋ ಒಂದು ಪ್ರಶ್ನೆ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ. ಇಬ್ಬರಿಗೂ ಸೋಲ್ಮೇಟ್ ಕನೆಕ್ಷನ್ ಇದೆ ವಿತ್ ಬ್ಲಾಕೇಜಸ್ ಅಂತ ನಾನು ಆಗಲೇ ಹೇಳಿದೆ. ಇಲ್ಲಿ ಫೋರ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ಹಾಗೆ the emperor card ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ. ಇಲ್ಲೊಂದು Page of Pentacles, Eight of Wands, the Hierophant, communication gap ಇದೆ. ನೈನ್ ಆಫ್ ಸಾರ್ಟ್ಸ್ ಬರ್ತಾ ಇದೆ ನೋಡಿ. ನಿಮ್ಮ ಜೊತೆ ನೋ ಕಾಂಟ್ಯಾಕ್ಟಲ್ಲಿದ್ದಾರೆ, ಅಂದರೆ ಸೆಲ್ಫ್ ರೆಸ್ಟ್ರಿಕ್ಷನ್ಸ್. ನಿಮ್ಗೇನು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ಅವ್ರಿಗೆ. ಆದ್ದರಿಂದ ಅವರೇ ನಿಮ್ಮಿಂದ ದೂರ ಆಗಿದ್ದಾರೆ. ಅವರ ಪರಿಸ್ಥಿತಿ ಸರಿಯಾಗ್ತಾ ಇದ್ದ ಹಾಗೆ ನಿಮ್ಮನ್ನು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನಿಸ್ತಾ ಇದೆ. ಸ್ವಲ್ಪ ಕಾಲ ಇಲ್ಲಿ ಒಂದು ಸೈಲೆನ್ಸ್ ಇರುತ್ತೆ. ನಾವೇನೋ ಜೀವನದಲ್ಲಿ ನಿರೀಕ್ಷೆ ಮಾಡ್ತಾ ಇರ್ತೀವಿ, ಅದು ಬೇಗ ಸಿಕ್ಕಿದಾಗ ಅದಕ್ಕೊಂದು ವ್ಯಾಲ್ಯೂ ಇರಲ್ಲ. ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರಾ ಅದು ಸಿಗೋ ಸಾಧ್ಯತೆ ಇದೆ, ಆದರೆ ಅದಕ್ಕೆ ಅದರದ್ದೇ ಆದ ಟೈಮ್ ಇರುತ್ತೆ. ನಿಮ್ಮ ಹಾಗೆ ಅವರೂ ಸ್ಪಿರಿಚುವಲ್ ಜರ್ನಿನಲ್ಲಿದ್ದಾರೆ. ಯಾಕೆಂದರೆ ಆಗಾಗ ಅವ್ರಿಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ. ಇದು ಆಗುತ್ತೋ ಆಗಲ್ವೋ ಅನ್ನೋ ಒಂದು ಟೆನ್ಷನ್ ಇದೆ. ಆದ್ದರಿಂದ ಹೆಚ್ಚು ಸ್ಪಿರಿಚುವಲ್ ಆಗಿರ್ತಾರೆ ಅನ್ನೋದಿದೆ ಇಲ್ಲಿ. ಆದರೆ ಹೆಚ್ಚು ನಿಮ್ಮ ಹತ್ರ ಮಾತಿಲ್ಲ, ಆದರೆ ನಿಮ್ಮ ಬಗ್ಗೆ ಕನಸು ಕಾಣೋದನ್ನು ಬಿಟ್ಟಿಲ್ಲ. ಇಲ್ಲಿ ಇಬ್ರಿಗೂ ಇನ್ ಯಾನ್ ಕನೆಕ್ಷನ್ ಇದೆ. ಏನೇ ಜಗಳಗಳು ಬರಲಿ, ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳು ಬರಲಿ, ಹಾಗೆ ತಣ್ಣಗಾಗ್ತಾ ಇತ್ತು. ಈಗಲೂ ಹಾಗೆ ಇದೆ. ಇಬ್ಬರೂ ಸೈಲೆಂಟ್ ಆಗಿದ್ದೀರಾ, ಆ ಒಂದು ಟೈಮ್ಗೋಸ್ಕರ ಕಾಯ್ತಾ ಇದ್ದೀರಾ, ಹೌದು. ಆದರೆ ಇದು ಮುಂದೆ ಸರಿಯಾಗುತ್ತಾ ಇಲ್ವಾ ಅನ್ನೋದನ್ನ ನೋಡೋಣ. ಯೂನಿವರ್ಸ್ ಏನು ಹೇಳತ್ತೆ ನಿಮಗೆ? ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? The miser ನಿಮ್ಮ ಹತ್ರ ಹೆಚ್ಚು ಮಾತಾಡ್ತಾ ಇಲ್ಲ, ಅದರಿಂದ ಬೇಜಾರಿದೆ ನಿಮಗೆ. Slowing down, transformation, ಬಂತು ನೋಡಿ, ಕಾಂಪ್ರಮೈಸ್, ಮತ್ತೊಂದು ರಿಸೆಪ್ಟಿವಿಟಿ, ಇಲ್ಲಿ ಟ್ರಸ್ಟ್. ಇಲ್ಲಿ ಒಬ್ರಿಗೊಬ್ರಿಗೆ ನಂಬಿಕೆ ಇದೆ, ದೂರ ಆಗಿದ್ರೂ ಮತ್ತೆ ಕನೆಕ್ಟ್ ಆಗ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಏನೋ ಒಂದು ಮೆಸೇಜ್ಗೋಸ್ಕರ ಕಾಯ್ತಾ ಇದ್ದೀರಾ, ಯಾವುದೋ ಒಂದು ಡಿಸಿಷನ್ಗೋಸ್ಕರ ಇಬ್ಬರೂ ಕಾಯ್ತಾ ಇದ್ದೀರಾ. ಯಾಕೆಂದರೆ ಇಲ್ಲೊಂದು ಲೋ ಎನರ್ಜಿ ಇದೆ, ಬ್ಲಾಕೇಜಸ್ ಇದೆ ಅಂತ ನಾನು ಆಗಲೇ ಹೇಳಿದೆ. ಆದರೆ ದಿನ ಕಳೆದ ಹಾಗೆ ಇಲ್ಲೊಂದು ಟ್ರಾನ್ಸ್ಫಾರ್ಮೇಷನ್ ಇದೆ, ಕಾಂಪ್ರಮೈಸ್ ಆಗ್ತೀರಾ, ಕೆಲವು ಮೆಸೇಜ್ಗಳನ್ನ ನೀವು ರಿಸೀವ್ ಮಾಡ್ತೀರಾ ಅನ್ನೋದಿದೆ. ಏನೋ ಒಂದು ಡಿಸಿಷನ್ ಕಾಯ್ತಾ ಇದ್ದೀರಾ ಇಬ್ರು. ಇಲ್ಲಿ ಪರಿಸ್ಥಿತಿ ಸುಧಾರಿಸಿ ಏನೋ ಒಂದು ಒಳ್ಳೆ ಡಿಸಿಷನ್ ಬರೋ ಸಾಧ್ಯತೆ ಇಲ್ಲಿ ಕಾಣ್ತಾ ಇದೆ. ದಿನ ಕಳೆದ ಹಾಗೆ ಇಲ್ಲೊಂದು ಪಾಸಿಟಿವಿಟಿ ಇದೆ, ಆ ಒಂದು ಬ್ಲೆಸ್ಸಿಂಗ್ಸ್ನ ನೀವು ರಿಸೀವ್ ಮಾಡ್ತೀರಾ ಅನ್ನೋದಿದೆ. ಅದಕ್ಕೆ ಒಂದೇ ಒಂದು ಮೆಸೇಜ್ ನೋಡೋಣ, ಏನು ಬರುತ್ತೆ ನೋಡೋಣ. ಇಲ್ಲಿ embracing enthusiasm, shout to the heavens with happiness. ಇಲ್ಲಿ ಬಾಟಮ್ನಲ್ಲಿ ಏನಿದೆ, ಮತ್ತೆ ಟ್ರಾನ್ಸ್ಫಾರ್ಮೇಷನ್ ಬಂದಿದೆ ನೋಡಿ. A fresh new way of living emerges. ನಿಮ್ಮ ಲೈಫಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಇದೆ, ಹಾಗೆ ಎರಡೆರಡು ಸರಿ ಕನ್ಫರ್ಮೇಷನ್ ಇದೆ ಇಲ್ಲಿ. There is happiness. ನಿಮ್ಗಿಲ್ಲೊಂದು messages in the bottle ಬಂದಿತ್ತು, ಹಾಗೆ ನಿಮ್ಮ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಷನ್ ಇದೆ, ಚೇಂಜ್ ಇದೆ. You will shout to the heavens with happiness ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.